ನಮಸ್ಕಾರ, TV4 ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಸುನೀತಾ ಶ್ರೀನಿವಾಸ್. ನಮ್ಮ ಇವತ್ತಿನ ದೇಗುಲ ಮಹಿಮೆ ಕಾರ್ಯಕ್ರಮದಲ್ಲಿ ನಾವು ಬಂದಿರೋಂಥ ಜಾಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬಿಡದಿ ಸಮೀಪ ವಂಡರ್ಲಾ ಹಿಂಭಾಗದಲ್ಲಿ ಜಡೇನಹಳ್ಳಿ ಎಂಬ ಗ್ರಾಮದಲ್ಲಿ ಶ್ರೀ ವರದರಾಜೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೀವಿ. ಬನ್ನಿ, ದೇವಸ್ಥಾನದೊಳಗೆ ಹೋಗೋಣ, ದೇವ್ರ ದರ್ಶನ ಮಾಡೋಣ ಹಾಗೂ ಈ ದೇವಸ್ಥಾನದ ವಿಶೇಷತೆನ ತಿಳ್ಕೊಳ್ಳೋಣ. ಶ್ರೀ ವರದರಾಜೇಶ್ವರ ದೇವಸ್ಥಾನದ ಸಂಸ್ಥಾಪಕರು ಹಾಗೂ ಖ್ಯಾತ ಜ್ಯೋತಿಷಿ ಶ್ರೀ BR Narayan ರೆಡ್ಡಿಯವರು. ಬನ್ನಿ.
ನಮಸ್ಕಾರ ವೀಕ್ಷಕರಿಗೆ. ಇದೊಂದು ವಿಶೇಷವಾದ ಒಂದು ದೇವಸ್ಥಾನ, ನೀವೆಲ್ಲ ನೋಡ್ತಾ ಇದ್ದೀರಾ. ಸಾವಿರಾರು ಜನರು ಬರ್ತಾರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ. ನಿಜಕ್ಕೂ ಜನರ ಒಂದು ಅನುಭವ ನೋಡಿದ್ರೆ ನಿಜಕ್ಕೂ ನಮಗೂ ರೋಮಾಂಚನ ಆಗುತ್ತೆ. ಅಷ್ಟು ಒಳ್ಳೇದಾಗ್ತಾ ಇದೆ ಜನಕ್ಕೆ. ಬಹಳ ಮುಖ್ಯವಾಗಿ ಆರೋಗ್ಯವಂತ ಅನಾರೋಗ್ಯ ಪೀಡಿತರು ಇಲ್ಲಿ ಬಂದು ಆರೋಗ್ಯವಂತರಾಗ್ತಾ ಇದ್ದಾರೆ. ಅದು ನಿಜಕ್ಕೂ ನಮಗೆ ಸಂತೋಷವನ್ನು ತಂದುಕೊಡ್ತಾ ಇದೆ.
ನಮಸ್ಕಾರ ಸರ್,
ನಮಸ್ತೆ ಮೇಡಮ್.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಈ ದೇವಸ್ಥಾನಕ್ಕೆ 1.5 ವರ್ಷದಿಂದ ಬರ್ತಾಯಿದ್ದೀವಿ ನಾವು. ನಮಗೆ ಇಲ್ಲಿ ಬಂದಾಗಿಂದ ಭಾಳ ಅನುಕೂಲ ಆಗಿದೆ ಮೇಡಮ್. ನಮಗೆ ಗುರುಗಳು ನಮ್ಮ ಪರಿಚಯ ಆಗಿ 20-22 ವರ್ಷದಿಂದ ಅವ್ರ ಪರಿಚಯ. ನಮ್ದು ಏನೇ ಸಮಸ್ಯೆಗಳಿದ್ರು ನಾವು ಅವ್ರ ಹತ್ರಕ್ಕೆ ಹೋಗ್ತೀವಿ. ಸಣ್ಣ ವಿಚಾರವಾಗಿ ಅವರು ಪರಿಹಾರ ಹೇಳ್ತಾರೆ. ಅಂದರೆ ದೊಡ್ಡ ಚಾರ್ಜಸ್ ಅದು ಇದು ಇರಲ್ಲ. ಒಂದು ಗಣೇಶನ ಪೂಜೆ ಮಾಡು, ಒಂದು ದೇವಸ್ಥಾನ ಸುತ್ತು, ಸಣ್ಣ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕೂ ಮೀರಿ ಸಮಸ್ಯೆ ಇನ್ನೂ ಪರಿಹಾರ ಕಾಣಿಸ್ತಿಲ್ಲ ಅಂದಾಗ ಮಾತ್ರನೇ ಅವರು ಇನ್ನೇನಾದರೂ ಹೋಮ ಮತ್ತು ಪೂಜೆಗಳು ಮಾಡಿಸಿ ಅಂತ ಹೇಳ್ತಾರೆ. ಅದರ್ವೈಸ್ ಸಿಂಪಲ್ ಸೊಲ್ಯೂಷನ್ನು ಮತ್ತು ಭಾಳ ಒಂದು ಅವ್ರ ಹತ್ರ ಬಂದಿದ್ದ ತಕ್ಷಣ ಒಂದು ಪಾಸಿಟಿವ್ ಎನರ್ಜಿ ಇದೆ ಮೇಡಮ್. ಆಮೇಲೆ ಈ ದೇವಸ್ಥಾನಕ್ಕೆ ನಾವು ಬಂದ ನಂತರ ನಾವು ನೋಡ್ತಿರೋ ಹಾಗೆ ತುಂಬ ಪಾಸಿಟಿವ್ ಎನರ್ಜಿ ಇದೆ. ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆ, ಮುಖ್ಯವಾಗಿ ಆ ವಿಗ್ರಹ ನೋಡ್ತಿದ್ದಂಗೆ ಒಂದು ಎನರ್ಜಿ ಕಾಣುತ್ತೆ. ಒಂದು ಆ ವಿಗ್ರಹ ನೋಡಿದ್ಮೇಲೆ ಮೇಡಮ್ ಅದು ಒಂಥರ ಏನೋ ಒಂದು ಸಮಾಧಾನ ಅನಿಸುತ್ತೆ. ಪೂಜೆ ಮಾಡ್ಕೊಂಡು ಇಲ್ಲಿ ಹೋದ್ಮೇಲೆ ಅವ್ರು ನಮ್ಮ ಸಮಸ್ಯೆಗೆ ಒಂದು ಹೋಮ ಮಾಡಿಸಿ ಅಂತ ಹೇಳಿದ್ರು. ಐದು ತಿಂಗಳು ಮಾಡಿಸಿ ಅಂತ ಹೇಳಿದ್ದಾರೆ. ಮಾಡಿಸ್ತಾ ಇದ್ದೀವಿ. ಇದು ಎರಡನೇ ಹೋಮ ಆಗಿದೆ.
ಮೊದಲನೇ ಹೋಮದಲ್ಲೇ ನನಗೆ ಸಾಕಷ್ಟು ಅದರಲ್ಲಿ ಒಂದು ವ್ಯತ್ಯಾಸ ಕಂಡು ಬಂದಿದೆ. ನಮ್ಮ ಎಲ್ಲ ಸಮಸ್ಯೆಗಳಿಗೂ ಒಂದು ಸ್ವಲ್ಪ ಸಮಾಧಾನ ಸಿಗುತ್ತೆ ಫಸ್ಟು, ಹಾಗೆ ಪರಿಹಾರ ಕೂಡ ಆಗ್ತಾಯಿದೆ. ಇಲ್ಲಿ ತುಂಬ ಪಾಸಿಟಿವ್ನೆಸ್ ಇದೆ ಮೇಡಮ್. ಹಾಗಾಗಿ ನಾನು ಎಲ್ಲರಲ್ಲೂ ಹೇಳೋದೇನೆಂದರೆ, ತುಂಬ ಎಲ್ಲರೂ ಬಂದು ಈ ಕ್ಷೇತ್ರದ ದರ್ಶನ ಮಾಡಿ.
ಗುರುಗಳು ಎಷ್ಟು ವರ್ಷದ ಪರಿಚಯ?
ಗುರುಗಳು 22 ವರ್ಷದಿಂದ ಪರಿಚಯ ಗುರುಗಳು. ನಮ್ಮ ಎಲ್ಲ ಫ್ಯಾಮಿಲಿ ಎಲ್ಲರೂ ಅವ್ರನ್ನೇ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ನಾವು ಭಾಳ ಒಂದು ಖುಷಿ ಇದೆ ಮೇಡಮ್, ನಮಗೆ ಸಮಾಧಾನ ಇದೆ ಅವ್ರ ಹತ್ರ.
ನಮಸ್ತೆ ಮೇಡಮ್, ನನ್ನ ಹೆಸರು ಆಶಾ ಅಂತ.
ಓಕೆ, ನೀವು ಯಾವ ಒಂದು ಉದ್ದೇಶಕ್ಕೆ ಇಲ್ಲಿ ಬಂದಿದ್ದೀರಾ?
ಮೇಡಮ್, ಈಗ ಅದೇ ಇವ್ರದ್ದೇನೆ ಯಜಮಾನ್ರಿಗೆ ಒಂದು 4-5 ತಿಂಗಳಿಂದ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಸ್ವಲ್ಪ
ಓಕೆ,
ಕೆಲಸದಲ್ಲಿ ಸ್ವಲ್ಪ ಅವ್ರಿಗೆ ತೊಂದರೆಗಳು ಕಾಣಿಸ್ತಿದ್ವು. ನಮ್ಗೆ ಏನೇ ಕಷ್ಟ ಏನೇ ತೊಂದರೆ ಅಂದರೂ ಕೂಡ ಮೊದಲು ನಮ್ಗೆ ನೆನಪಾಗೋದೇ ನಮ್ಮ ಗುರುಗಳು. ಅಲ್ಲಿ ಹೋಗಿ ಕೇಳ್ಕೊಂಡ್ವಿ. ಕೇಳಿದ ತಕ್ಷಣ ಅವರು ಕಾಣಿಸ್ತಿದೆ ಕಷ್ಟ ಇದೆ ಅಂತ ಅವ್ರಿಗೆ ಗೊತ್ತಾಗತ್ತೆ. ಅವ್ರಿಗೆ ಹೇಳಿದ್ರು ಏನು ಪರಿಹಾರ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಬಂದು 5 ತಿಂಗಳು ಹೋಮ ಮಾಡೋಕ್ಕೆ ಹೇಳಿದ್ರು.
ಈಗ ಅವ್ರಿಗೆ ಆರೋಗ್ಯ ಸಮಸ್ಯೆ ಕಮ್ಮಿ ಆಗಿದೆಯಾ?
ಸಾಕಷ್ಟಾಗಿದೆ ಮೇಡಮ್. ಒಂದು ತಿಂಗಳಿಗೇನೆ ಆರೋಗ್ಯದ ದೊಡ್ಡ ಮಟ್ಟಕ್ಕೆ ಅಲ್ಲದೆ ಹೋದ್ರೂ ಆರೋಗ್ಯದ್ದು ಸಣ್ಣದಲ್ಲೇ ಭಾಳ ಮಾನಸಿಕ ಒಂದು ತೊಂದರೆ ಆಗ್ತಿತ್ತು ಅವ್ರಿಗೆ. ಈಗ ಒಂದು ತಿಂಗಳಿಗೇನೆ ಸಾಕಷ್ಟು ಬದಲಾವಣೆ ಆಗಿದೆ. ಇನ್ನೊಂದು 4 ತಿಂಗಳು ಹೇಳಿದ್ದಾರೆ, ಇದು ಮಾಡು ಸಂಪೂರ್ಣ ನೀನು ಚೆನ್ನಾಗಿ ಆಗ್ತೀಯಾ ಅಂತ ಹೇಳಿದ್ದಾರೆ. ನಂಬಿಕೆ ಇದೆ ಮೇಡಮ್ ನಮಗೆ, ಅದು ಸರಿ ಹೋಗ್ತಾರೆ ಇವರು. ಕೆಲಸದಲ್ಲಿರ್ಬೋದು, ಮಾನಸಿಕ ಒತ್ತಡ ಇರ್ಬೋದು, ಎಲ್ಲದಿಂದನೂ ಸರಿ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ಖಂಡಿತ ಆಗತ್ತೆ ಮೇಡಮ್. ಇಲ್ಲಿ ಭಾಳ ಒಳ್ಳೇದಾಗ್ತಾ ಇದೆ. ಅದೇ ನಾವು ಹೇಳೋದು, ಎಲ್ಲರೂ ಬನ್ನಿ, ಬಂದು ಈ ಥರ ಯಾರಿಗೆ ಕಷ್ಟ ಏನೇ ಇದ್ದರೂ ಕೂಡ ಪರಿಹಾರ ಅಂತೂ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ ಇದ್ದೀನಿ.
ನಿಮ್ಮ ಕಣ್ಣಲ್ಲೇ ತೋರಿಸ್ತಾ ಇದೆ ಆ ಖುಷಿ, ಆ ಒಂದು ನೆಮ್ಮದಿ.
ಇಲ್ಲ, ಖಂಡಿತವಾಗ್ಲೂ ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರಿಗೆ ಏನೇ ಸಮಸ್ಯೆ ಚಿಕ್ಕದಿರಲಿ ದೊಡ್ಡದಿರಲಿ ಖಂಡಿತವಾಗ್ಲೂ ಆ ದೇವರು ಕಾಪಾಡ್ತಾನೆ, ನಮ್ಮ ಗುರುಗಳು ಕೂಡ ಕಾಪಾಡ್ತಾರೆ.
ಮಹಾಕಾಲಭೈರವ ಮಹಾಭೈರವಾಯ ಪಡಸ್ಥಾಯ ಅಜಾಮಿಳಬಂಧನಾಯ ಸರ್ವಲೋಕೇಶ್ವರಾಯ ಯಜಮಾನಸ್ಯ ದಾರಿದ್ರ್ಯ ಅಪಹಾರಾಯ ಹ್ರಾಂ ಹ್ರೀಂ ರಾಂ ಅಂ ಬಂ ಬಂ ಸ್ವಾಹ ಸ್ವಾಹ.
ಗಣೇಶನ್ ಅಂತ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ಮ್ಯಾಮ್, ನಾನು ಇವಾಗ ಒಂದು 5 ಅಮಾವಾಸ್ಯೆಗಿಂದ ಬರ್ತಾಯಿದ್ದೀನಿ. ಇದಕ್ಕೆ ಮುಂಚೆ ಗುರುಜಿ ಅವ್ರು ಬಂದ್ಬಿಟ್ಟು ನಮಗೆ ಅಲ್ಲಿ ಮಲ್ಲೇಶ್ವರಮಲ್ಲಿಗೆ ಪರಿಚಯ ಆಗಿತ್ತು. ಅವ್ರ ಜೊತೆ ಹೋಗ್ಬಿಟ್ಟು ಬೇಕಾದಷ್ಟು ಪ್ರಾಬ್ಲಮ್ಗಳಲ್ಲಿದ್ದೆ, ಅವ್ರನ್ನ ಹೋದೆ. ದೇವ್ರ ಕೃಪದಿಂದ ಅವ್ರ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ ಮೇಡಮ್ ಇವತ್ತು.
ಸೊ ನೀವು ಏನಾದರೂ ಒಂದು ತೊಂದರೆಯಿಂದ ಬಂದಿದ್ದೀರಾ ಇಲ್ಲಿ ಇವತ್ತು?
ಹಾಂ, ಹೌದು ಮೇಡಮ್. ಮುಂಚೆ ನನಗೆ ಮಗಳು ಒಬ್ಳಿದ್ಲು, ಅವಳು ಒಂದು ಇದರಲ್ಲಿ ಕಾಣೆ ಆಗೋಗಿದ್ಲು. ಇಂಥ ಕಡೆ ಹೋಗಿ ಅಂತ ಹೇಳಿದ್ರು ಸ್ವಾಮೀಜಿಯವರು. ನಮಗೆ ಸಿಕ್ಕಿದ್ಲು, ಸಿಕ್ಬಿಟ್ಟು ಇವಾಗ ಚೆನ್ನಾಗಿ ಅವ್ರದ್ದೀವಿ ಮೇಡಮ್.
ಸೊ ಗುರುಗಳಿಂದ ಒಂದು ರೀತಿ ಒಳ್ಳೇದಾದ್ರೆ ಈ ದೇವಸ್ಥಾನದಿಂದ ನಿಮ್ಗೆ ಯಾವ ರೀತಿ ಒಳ್ಳೇದಾಗಿದೆ?
ಮೇಡಮ್, ಅವರು ನಮಗೆ ಸ್ವಲ್ಪ ಕಷ್ಟಗಳಿತ್ತು, ಅವ್ರು ಹೇಳಿದ್ರು ಒಂದು 5 ಅಮಾವಾಸ್ಯೆ ಕೂತ್ಕೊಳ್ಳಿ, ಖಂಡಿತ ಶಿವ ಆಶೀರ್ವಾದ ಕೊಡ್ತಾರಂತ ಹೇಳಿದ್ದಕ್ಕೆ ರೆಗ್ಯುಲರಾಗಿ ಬರ್ತಾಯಿದ್ದೀವಿ ಮೇಡಮ್.
ಎಷ್ಟು ವಾರ ಆಯಿತು?
ಮ್ಯಾಮ್, ಇದು 4ನೇ ವಾರ ನಾವು ಬರ್ತಾಯಿದ್ದೀವಿ, 4ನೇ ತಿಂಗಳು ಬರ್ತಾಯಿದ್ದೀವಿ. ಇನ್ನೂ ಒಂದು ವಾರ ಬರೋಕ್ಕೆ ಕೇಳಿದ್ರು, ಅದಕ್ಕೆ ಮುಂಚೆನೇ ಪಾಸಿಟಿವ್ ಥಿಂಕಿಂಗ್ ಗೊತ್ತಾಗ್ತಾ ಇದೆ ಮೇಡಮ್.
ತಮ್ಮ ಹೆಸರು?
ಶಾಂತಿಲಕ್ಷ್ಮಿ ಅಂತ. ಗುರೂಜಿ ಏನು ಹೇಳಿದ್ರು ನಡೆಯುತ್ತೆ. ಅವ್ರ ಮಾತು ಕೊಟ್ಟಿದ್ಮೇಲೆ ಅವ್ರ ಮಾತು ಪ್ರಕಾರ ಹೋದರೆ ಎಲ್ಲ ನಡೆಯುತ್ತೆ, ಸಕ್ಸಸ್ ಆಗುತ್ತೆ, ಎಲ್ಲ ಒಳ್ಳೆಯದೇ ಆಗಿದೆ. ಅವ್ರು ಹೇಳಿ ಇದುವರೆಗೂ ಆಗಿಲ್ಲ ಅನ್ನೋದು ಯಾವುದೂ ಇಲ್ಲ, ಎಲ್ಲ ಪಾಸಿಟಿವು ಎಲ್ಲ ಆಗಿದೆ. ನಮಗೂ ಹಂಗೆ ಏನು ಪ್ರಾಬ್ಲಮ್ ಇದ್ದರೂ ಪ್ರತಿಯೊಂದು ಅವ್ರ ಹತ್ರ ಕೇಳಿಬಿಟ್ಟೆ ಮಾಡ್ತೀವಿ ನಾವು. ಏನಿದ್ರು ಕೇಳಿಬಿಡ್ತೀವಿ, ಅವ್ರು ಹಿಂಗೆ ಮಾಡಿ ಅಂತಾರೆ, ಅದು ಪ್ರಕಾರನೇ ಆಗೋದು. ಇವಾಗ ಒಂದು ಪ್ರಾಬ್ಲಮ್ ಇತ್ತು, ಅದೊಂದು 5 ಅಮಾವಾಸ್ಯೆಗೆ ಬಂದು ಕೂತ್ಕೊಳ್ಳಿ, ಒಂದು 5 ಅಮಾವಾಸ್ಯೆ ಕೂತ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಇವಾಗ 4ನೇ ಅಮಾವಾಸ್ಯೆ ಎಷ್ಟೋ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ ಮ್ಯಾಮ್.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತೀರಾ ಮ್ಯಾಮ್?
ನಾವು ಸುಮಾರು ಒಂದು ಈ 5 ಅಮಾವಾಸ್ಯೆಯಿಂದನೇ, 4 ಅಮಾವಾಸ್ಯೆಯಿಂದನೇ ಬರ್ತಿರೋದು. ಅದು ಮುಂಚಿತವಾಗಿ ನಾವು ಮಲ್ಲೇಶ್ವರಂ ಹೋಗ್ತಿದ್ವಿ, ಅವ್ರು ಇಲ್ಲಿದೆ ದೇವಸ್ಥಾನ ಅಂತ ಬನ್ನಿ ಅಂತ ಹೇಳ್ತಿದ್ರು. ನಾವು 4 ತಿಂಗಳಿಂದ ಬರ್ತಿದ್ದೀವಿ ಮ್ಯಾಮ್.
ಸೊ ಮೇನ್ ನೀವು ಗುರುಗಳಿಂದ ಪರಿಹಾರ ತಗೊಂಡು ಈ ದೇವಸ್ಥಾನಕ್ಕೆ ಬಂದಿರಾ. ಈ ದೇವಸ್ಥಾನ ವೈಬ್ರೇಷನ್ ಕೂಡ ನಿಮಗೆ ಚೆನ್ನಾಗಿ ಇದಾಗಿದೆ.
ಹೌದು ಹೌದು ma'am, full positive ma'am, ಚೆನ್ನಾಗಿದೆ ಎಲ್ಲ. ನೀವು ಏನು ಅಂದ್ಕೊಂಡು ಬರ್ತೀರೋ ಅದೆಲ್ಲ ಪೂರೈಕೆ ಆಗುತ್ತೆ ಮ್ಯಾಮ್.
ಸೊ ಒಂದು ಕಾನ್ಫಿಡೆನ್ಸ್ ಇದೆ, ನಮ್ಗೆ ಏನೇ ತೊಂದರೆ ಬಂದ್ರೆ ಇಲ್ಲಿ ಗುರುಜಿ ಇದ್ದಾರೆ, ದೇವರು ಎಲ್ಲದಕ್ಕಿಂತ ಶ್ರೀ ವರದ ರಾಜೇಶ್ವರ ಇದ್ದಾರೆ ಅಂತ.
ಇದ್ದಾರೆ ಅಂತ ಕಾನ್ಫಿಡೆಂಟು. ದೇವ್ರು ಅವ್ರು ಹೇಳ್ಬಿಟ್ರೆ ಇನ್ನೇನಿಲ್ಲ ಅನ್ನೋ ಥರ ದೇವ್ರ ರೂಪದಲ್ಲಿ ಅವ್ರು ಇದ್ದಾರೆ, ಎಲ್ಲ ಪಾಸಿಟಿವೇ ಆಗೋದು. ಅವ್ರು ಹೇಳ್ಬಿಟ್ರೆ ಹಿಂಗೆ ಮಾಡಿ ಅಂತ ಹೇಳಿದ್ರೆ ನಾವು ಹಿಂದೆನೇ ಹೋಗಂಗಿಲ್ಲ, ಪ್ರತಿಯೊಂದು ಮಾಡಿ ಬರ್ತೀವಿ, ಆ ಪಾಸಿಟಿವ್ ಆಗೇ ಆಗುತ್ತೆ ಮ್ಯಾಮ್.
ಈಗ ಹೋಮ ನಡೀತಾ ಇದೆ ಇಲ್ಲಿ, ಪ್ರತ್ಯಂಗಿರಿ ಹೋಮ. ಈ ಹೋಮದಲ್ಲಿ ಆ ಒಣಮೆಣಸಿನ್ಕಾಯಿನ ಎಲ್ಲರೂ ಇಟ್ಕೊಂಡವ್ರೆ, ಆ ಒಣಮೆಣಸಿನ್ಕಾಯಿನ ಹಾಕ್ತಾ ಇದ್ದಾರೆ. ಆ ಎಷ್ಟು ಒಣಮೆಣಸಿನ್ಕಾಯಿ ಹಾಕೋದು ಅಲ್ಲಿ ಹೊಗೆ ನೋಡಿ ನಿಮ್ಗೆ ಕಾಣಿಸ್ತಾ ಇಲ್ಲ ಅದು. ಮತ್ತೆ
ಘಾಟ್ ಕೂಡ ಬರ್ತಾ ಇಲ್ಲ.
ಘಾಟು ಬರ್ತಾ ಇಲ್ಲ. ಇಲ್ಲಿ ಒಂದು ಸ್ಥಳದ ಮಹಿಮೆ ಆ ರೀತಿ ಇದೆ ಇಲ್ಲಿ. ಮತ್ತೆ ಅಷ್ಟೋ ಜನ ಇಲ್ಲಿ ಏನು ಹೋಮಗಳನ್ನ ಮಾಡಿಸ್ತಾ ಇದ್ದಾರೆ, ಅವರೆಲ್ಲರೂ ಬಂದು ಹೇಳ್ತಾರೆ ನಮ್ಗೆ ಒಳ್ಳೇದಾಯ್ತು, ನಮ್ಗೆ ಆ ಥರ ತೊಂದರೆ ಆಯಿತು, ನಮ್ಗೆ ಒಳ್ಳೇದಾಯ್ತು ಅಂತ ಹೇಳ್ತಾರೆ. ನಿಜಕ್ಕೂ ಈ ಒಂದು ಸ್ಥಳದ ಒಂದು ಮಹಿಮೆ ತುಂಬ ಅಪಾರವಾಗಿದೆ ಅನ್ನೋದು ನಮ್ಮ ಅನಿಸಿಕೆ.
ನನ್ನ ಹೆಸರು ಶಾಂತ ಅಂತ, ಜಯನಗರ. ನಮ್ಮ ಮಗನಿಗೆ ತುಂಬ ಹುಷಾರಿರಲಿಲ್ಲ. ಆಫೀಸ್ಗೆ ಹೋದ್ವಿ, ಸ್ವಾಮಿಯವ್ರ ಹತ್ರ ಮಾತಾಡಿದ್ವಿ. ಇಲ್ಲಿ ಹೋಮ ಮಾಡಿಸು ಮತ್ತು ದೀಪ ಬೆಳಗಿಸು ಅಂದರು. ಅದೆರಡು ಮಾಡಿದ್ಮೇಲೆ ತಿಂಗಳು ತಿಂಗಳಿಗೂ ನಮ್ಮ ಮಗ ಇಂಪ್ರೂವ್ಮೆಂಟ್ ಆಗಿ ಈಗ ಚೆನ್ನಾಗಾಗಿದ್ದಾನೆ. ಮೊದಲು ನಡೆಯೋಕ್ಕೂ ಆಗ್ತಿರ್ಲಿಲ್ಲ ಅವನಿಗೆ, ನೆರೋಸ್ ಪ್ರಾಬ್ಲಮ್ ಎಲ್ಲ ಆಗಿತ್ತು. ಹಾಸ್ಪಿಟ್ಲಲ್ಲೂ ತೋರಿಸಿದ್ವಿ. ಈ ಸ್ವಾಮಿ ಸೇವೆ ಮಾಡಿದ್ಮೇಲೆ ಈಗ ಕಂಪ್ಲೀಟ್ ಚೆನ್ನಾಗಿದ್ದಾನೆ.
ಏನಾಗಿತ್ತು ಅವ್ರಿಗೆ ಅಂಥದ್ದು? ತುಂಬ
ಬ್ರೈನಲ್ಲಿ ಇನ್ಫೆಕ್ಷನ್ ಆಗಿತ್ತು, ಅದು ಕಡಿಮೆ ಆಯಿತು. ಮತ್ತು ಬ್ರೈನ್ ಇದರಿಂದ ನೆರೋಸ್ ಎಲ್ಲ ಬ್ಲಾಕ್ ಆಗಿತ್ತು, ಅದೆಲ್ಲ ಈಗ ಡೇ ಬೈ ಡೇ ಬೈ ಎಲ್ಲ ಕ್ಯೂರ್ ಆಗ್ತಾ ಇದೆ. ಒಂದೊಂದು ಸತಿ MRI ತೆಗೆದಾಗಲೂ
ಚೇಂಜಸ್ ಗೊತ್ತಾಗ್ತಾ ಇದೆ.
ಚೇಂಜಸ್ ಗೊತ್ತಾಗ್ತಾ ಇದೆ. ಹ್ಞೂ.
ಮತ್ತೆ ಈಗ ಒಂದು ಕಾನ್ಫಿಡೆಂಟ್ ಬಂದಿದೆಯಾ ನಿಮಗೆ, ನಿಮ್ಮ ಮಗ ಹುಷಾರಾಗ್ತಾರೆ ಅಂತ?
ಹಾಂ ಹಾಂ, ಆಗಿದ್ದಾನಲ್ಲ ಇವನೇ ಅವನು.
ಈಗ ಹೇಗೆ ಅನಿಸ್ತಾ ಇದೆ? ಈಗ ಆರಾಮಾಗಿದ್ದೀರಾ ಅಂತ ಅಮ್ಮ ಹೇಳ್ತಾ ಇದ್ದಾರೆ.
ಫಸ್ಟಿನ್ಕಿಂತ ಇನ್ನೂ ಚೆನ್ನಾಗೇ ಇದೀನಿ.
ಅಂದರೆ ಓಡಾಡೋಕೆ ಏನೂ ಆಗ್ತಾ ಇರಲಿಲ್ವಾ?
ಎದ್ದೇಳೋಕ್ಕೆ ಆಗ್ತಾಯಿರಲಿಲ್ಲ. ಯೂರಿನ್ಗೆ ಏನಕ್ಕೆ ಆದ್ರೂ ಹೋಗ್ಬೇಕು ಅಂದರೆ ತಂದೆ ತಾಯಿ ಹೆಲ್ಪೇ ಬೇಕಾಗಿತ್ತು.
ಅಂದರೆ ಸಪೋರ್ಟ್ ಇಲ್ಲದ್ರೆ ಏನೂ ಮಾಡ್ತಿರ್ಲಿಲ್ಲ ನೀವು.
ನೀರು ಕುಡಿಯೋಕ್ಕಾಗ್ತಾಯಿರಲಿಲ್ಲ. ಇವಾಗ ಒಂದು 2 ಮಂತ್ಸ್ ಬ್ಯಾಕ್ ಹಂಗಿದ್ದೆ, ಇವಾಗ ಚೆನ್ನಾಗಿದ್ದೀನಿ.
ತಾವು ಎಲ್ಲಿಂದ ಬಂದಿರೋದು?
ನಾವು ನಾಗರಬಾವಿಯಿಂದ ಬಂದಿರೋದು.
ಈ ದೇವಸ್ಥಾನಕ್ಕೆ ಬಂದಮೇಲೆ ಏನು ಒಳ್ಳೇದಾಯ್ತು ಸರ್ ನಿಮಗೆ?
ನಮ್ಮ ವ್ಯವಹಾರಗಳು, ನಾವು ಅಂದ್ಕೊಂಡಿದ್ದ ಕೆಲಸಗಳು ಎಲ್ಲ ಥರದ ಅನುಕೂಲ ಆಗಿದೆ, ಆರೋಗ್ಯ ಆಗಿದೆ. ಮೈನ್ ತುಂಬ ಆರೋಗ್ಯದಲ್ಲಿ ತುಂಬ ಚೇಂಜಸ್ ಕಂಡಿದೆ, ವ್ಯವಹಾರದಲ್ಲೂ ತುಂಬ ಅಂದ್ಕೊಂಡಿದ್ದೆಲ್ಲ ಆಗಿದೆ.
ನೀವು ಯಾವ ಒಂದು ಕಾರಣಕ್ಕೆ ಈ ದೇವಸ್ಥಾನಕ್ಕೆ ಬರಕ್ಕೆ ಶುರು ಮಾಡ್ಕೊಂಡ್ರಿ?
ನಮ್ಮ ಬಿಸ್ನೆಸ್ ಮತ್ತು ನಮ್ಮ ಫ್ಯಾಮಿಲೀಲಿ ಹೆಲ್ತ್ ಇಶ್ಯೂಸ್ ತುಂಬ ಇತ್ತು. ಹಾಗಾಗಿ ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ದಿನೇ ದಿನೇ ಎಲ್ಲ ಚೇಂಜಸ್ ಆಗ್ತಿದೆ, ನಾವು ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ. ತುಂಬ ಚೇಂಜಸ್ ಕಾಣಿಸುತ್ತೆ ನಮ್ಮ ಹೆಲ್ತ್ ವಿಚಾರದಲ್ಲೇ ಆಗಲಿ, ನಮ್ಮ ಬಿಸ್ನೆಸ್ ಡಿಸಿಷನ್ಸ್ ತೊಗೊಂಡಿರೋದ್ರಲ್ಲಾಗಲಿ ಎಲ್ಲ ಪಾಸಿಟಿವ್ ಚೇಂಜಸ್ ನಮಗೆ ಬಹಳ ಕಾಣ್ತಿದೆ. ಹಾಗಾಗಿ ನಾವು ಅಮಾವಾಸ್ಯೆ ಅಮಾವಾಸ್ಯೆಗೆ ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ನಾನಿಲ್ಲಿ ಸುಮಾರು ಜನ ಮಾತಾಡಿಸಿದೆ, ಯಾರು ನೋಡಿದ್ರು ಹೆಲ್ತ್ ಇಶ್ಯೂಸಿಂದ ಬಂದಿದ್ದೀವಿ, ಇಲ್ಲಿ ಹುಷಾರಾಗ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮಾಡ್ತೀರಾ ಪ್ರತ್ಯಂಗಿರ ಹೋಮ ಅದೇ ಕಾರಣಕ್ಕ?
ಹಾಂ ಹೌದು, ನಾವು 3 ಸಲ ಪ್ರತ್ಯಂಗಿರ ಹೋಮ ಮಾಡಿಸಿದ್ದೀವಿ. 3 ಅಮಾವಾಸ್ಯೆಗೆ ಬಂದು ಹೋಮ ಮಾಡಿಸ್ಕೊಂಡು ಹೋದ್ಮೇಲೆ ತುಂಬ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇದೆ ನಮಗೆ.
ಅಲ್ಲಿ ಇಲ್ಲೇ ಗೊತ್ತಾಗುತ್ತೆ ನಮಗೆ. ಸಾದೃಶ್ಯವಾಗಿ ಹೋಮದಲ್ಲಿ ಕುತ್ಕೊಂಡಾಗ ನಮ್ಮ ಏನೋ ಒಂದು ಪವರು, ಏನೋ ಒಂದು ಚೇಂಜಸ್ ಆಗ್ತಾ ಇದೆ, ವೈಬ್ರೇಷನ್, ಪಾಸಿಟಿವ್ ವೈಬ್ರೇಷನ್ ಅಂತೂ ಖಂಡಿತ ಇದೆ.
ವೈಬ್ರೇಷನ್.
ಹೌದು, ಅಮಾವಾಸ್ಯೆಗೆ ಪೌರ್ಣಮಿಗೆ ವಿಶೇಷವಾಗಿ ಪೂಜೆ ನಡೆಯುತ್ತೆ.
ಕೂಷ್ಮಾಂಡ ಆರತಿ ಇಲ್ಲಿ ಇದು ಮಾಡ್ತಾರೆ, ವಿಶೇಷವಾಗಿ ಮಾಡ್ತಾರೆ.
ಭೂಷ್ಮಾಂಡ ಆರತಿ ವಿಶೇಷ.
ನಾನು ಇಲ್ಲಿ ಮೊದಲಿಗೆ ತಾಯಿ ರಾಜೇಶ್ವರಿಯರ ಒಂದು ಗದ್ದಿಗೆ ಇತ್ತು, ಅದನ್ನು ಪೂಜೆ ಮಾಡ್ತಾ ಇದ್ವಿ. ಇದ್ದಕ್ಕಿದ್ದಂಗೆ ಒಬ್ಬರು ಮುನಿಗಳು ನನಗೆ, ತಾಯಿ ಕಬ್ಬಾಳಮ್ಮನ ಆಶೀರ್ವಾದದಿಂದ ನಾನು ಜ್ಯೋತಿಷ್ಯ ಆಗಿದ್ದು, ಇದ್ದಕ್ಕಿದ್ದಂಗೆ ಒಬ್ಬರು ಮುನಿಗಳು ಕಾಣಿಸ್ಕೊಂಡ್ರು, ಇಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋ ನೀನು, ನಾವೆಲ್ಲ ಬಂದು ಇಲ್ಲಿ ನೆಲೆಸಿ ಜನಕ್ಕೆ ಒಳ್ಳೇದು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಆ ಜನ ಬರ್ತಾ ಇರೋದು ನೋಡಿದ್ರೆ ನಿಜಕ್ಕೂ ಆ ಮುನಿಗಳ ವಾಕ್ಯ ಎಷ್ಟು ಸತ್ಯ ಅನ್ನಿಸ್ತಾ ಇದೆ. ಇಲ್ಲಿ ನಾನು ಜ್ಯೋತಿಷಿ ಆಗಿದ್ದೆ, ಆದರೆ ಇಲ್ಲಿ ಒಂದು ಆ ಋಷಿಗಳ ಒಂದು ದರ್ಶನ ಆದ ನಂತರ ನಾನು ಸುಮ್ಮನೆ ಆದೆ, ಏನೋ ಹೇಳಿದ್ರು ಬಿಟ್ರು ಅಂತ. ಆದರೆ ಅದಾಗಿ ಒಂದು 3 ದಿನಕ್ಕೆ ಕಳೀತಾ ಇದ್ದಂಗೆ ಉತ್ತರ ಭಾರತದಿಂದ ಒಬ್ರು ನನಗೆ ಕರೆಯನ್ನ ಮಾಡ್ತಾರೆ, ಒಂದು ಕೆಂಪು ಶಿವಲಿಂಗ ಸಿಕ್ಕಿದೆ ನರ್ಮದಾ ನದಿದು, ಅದನ್ನು ನಾವು ಏನು ಮಾಡಬೇಕು ಅಂತ ಕೇಳ್ತಾರೆ. ಆವಾಗ ನಾವು ಮುನಿಗಳು ಹೇಳೋದಕ್ಕೂ ಮತ್ತು ಅವರು ಹೇಳೋದಕ್ಕೂ ಎಲ್ಲ ಒಂದು ಅವಿನಾಭಾವ ಸಂಬಂಧ ಅನ್ನಿಸ್ತು. ಇಲ್ಲಿಗೆ ಕಳ್ಸ್ಕೊಡಿ ಅಂತ ಹೇಳಿದೆ, ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿಷ್ಠಾಪನೆ ಮಾಡಿದ ದಿನ ಭಯಂಕರ ಸಿಡಿಲು ಮತ್ತು ಮಳೆ ಗುಡುಗು. ಆ ಒಂದು ಸಿಡಿಲಿಗೆ ದೇವಸ್ಥಾನ ಹಿಂದೆ ಇದ್ದಂಥ ಒಂದು ತೆಂಗಿನ ಮರ ಸುಡುತ್ತೆ.
ಮತ್ತೆ ನೀವು ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಒಂದು ಕಪ್ಪೆ ಎಲ್ಲಿರುತ್ತೋ ಗೊತ್ತಿಲ್ಲ, ಬಂದು ಈ ಲಿಂಗವನ್ನು 3 ಪ್ರದಕ್ಷಿಣೆ ಮಾಡುತ್ತೆ. ನಿಜಕ್ಕೂ ಎಲ್ರಿಗೂ ಅವತ್ತು ಅದು ನೋಡಿ ನಿಜಕ್ಕೂ ಆಶ್ಚರ್ಯ ಆಯಿತು. ಮತ್ತೆ ಕಳೆದ ಶಿವರಾತ್ರಿ ಅಮಾವಾಸ್ಯೆ ದಿನ ರಾತ್ರಿ 2 ಗಂಟೆಗೆ ಒಬ್ಬರು ಅಘೋರಿಗಳು ಬರ್ತಾರೆ ಉತ್ತರ ಭಾರತದಿಂದ ಈ ಲಿಂಗವನ್ನು ದರ್ಶನ ಮಾಡೋಕ್ಕೆ. ಅವ್ರು ಬಂದು ನಮ್ಗೆ ಹೇಳ್ತಾರೆ, ಇದು 13 ಜ್ಯೋತಿರ್ಲಿಂಗದಷ್ಟು ಪ್ರಸಿದ್ಧಿ ಆಗುತ್ತೆ ಅಂತಾರೆ. ನಿಜಕ್ಕೂ ಇದು ನಮಗೂ ಆಶ್ಚರ್ಯ ತಂದು ಕೊಡ್ತಾ ಇದೆ. ಮತ್ತೆ ಜನರು ಇವತ್ತು ಅನುಭವ ನೋಡ್ತಾ ಇದ್ರೆ ಖಂಡಿತ ಇದು ಮುಂದೊಂದು ದಿನ ಖಂಡಿತ ಮುನಿಗಳು ಹೇಳಿರೋದು ಸತ್ಯ ಆಗುತ್ತೆ ಅನ್ನಿಸ್ತಾ ಇದೆ.
ನೋಡಿದ್ರಲ್ಲ ವೀಕ್ಷಕರೇ ಈ ದೇವಸ್ಥಾನದ ಪವಾಡವನ್ನು. ಮತ್ತೆ ಮುಂದಿನ ಬೇರೆ ದೇವಸ್ಥಾನದೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ TV4 ಚಾನಲ್ನ ವೀಕ್ಷಣೆ ಮಾಡಿ. ಧನ್ಯವಾದ.